ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕರ ಚುನಾವಣೆ 2025. Rtv Kannada ನಡೆಸಿದ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಯಾರಿಗೆ ಎಷ್ಟು ಮತ? ಚುನಾವಣಾ ಪೂರ್ವ ಸಮೀಕ್ಷೆಯ ಮತದಾನದಲ್ಲಿ ಕಾರ್ಮಿಕರು ನೀಡಿದ ತೀರ್ಪು ಅಂತಿಮವಾಗಿ ಫಲಿತಾಂಶ ಹೊರಬಂದಿದ್ದು, ಈ ಫಲಿತಾಂಶದಲ್ಲಿ ಒಟ್ಟು 627 ಮತಗಳು ಕಾರ್ಮಿಕರು ಹಾಕಿದ್ದಾರೆ. ಅದರಲ್ಲಿ 4 ಮತಗಳು ತಿರಸ್ಕೃತಪಟ್ಟಿವೆ. Rtv Kannada ನಡೆಸಿದ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಯಾರಿಗೆ ಎಷ್ಟು ಮತಗಳು ಬಂದಿವೆ ಅನ್ನೋದನ್ನ ನೋಡೋದಾದ್ರೆ, ಎಐಟಿಯುಸಿ ತಕ್ಕಡಿ ಪಕ್ಷದ ಗುರುತಿಗೆ 208 ಮತಗಳು, ಸಿಐಟಿಯು ಬಂಡಿಗಾಲಿ ಗುರುತಿಗೆ 116 ಮತಗಳು, ಟಿಯುಸಿಐ ಸೈಕಲ್ ಗುರುತಿಗೆ 105 ಮತಗಳು, ಆಕಳು ಪಕ್ಷಕ್ಕೆ 179 ಮತಗಳು, ಬಿಎಂಎಸ್ ವಜ್ರ ಪಕ್ಷಕ್ಕೆ 14 ಮತಗಳು, ಪಕ್ಷೇತರ ಅಭ್ಯರ್ಥಿಗೆ 1 ಮತ. ಆರ್ಟಿವಿ ಕನ್ನಡದ ವತಿಯಿಂದ ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕರ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಅತಿದೊಡ್ಡ ಪಕ್ಷವಾಗಿ ಒಟ್ಟು 208 ಮತಗಳನ್ನು ಪಡೆಯುವ ಮೂಲಕ ಎಐಟಿಯುಸಿ ತಕ್ಕಡಿ ಪಕ್ಷ ಬಹುಮತ ಪಡೆದಿದೆ. ಆಕಳು ಪಕ್ಷಕ್ಕೆ 179 ಮತಗಳು ಬಂದಿದ್ದು ಎರಡನೇ ಸ್ಥಾನದಲ್ಲಿದೆ. ಸಿಐಟಿಯು ಬಂಡಿಗಾಲಿ ಪಕ್ಷ 116 ಮತಗಳನ್ನು ಪಡೆದು ಮೂರನೇ ಸ್ಥಾನದಲ್ಲಿದೆ. ಟಿಯುಸಿಐ ಸೈಕಲ್ ಪಕ್ಷ 105 ಮತಗಳನ್ನು ಪಡೆದು ನಾಲ್ಕನೇ ಸ್ಥಾನದಲ್ಲಿದೆ. ಬಿಎಂಎಸ್ ವಜ್ರ ಪಕ್ಷವು 14 ಮತಗಳನ್ನು ಪಡೆಯುವುದರ ಮೂಲಕ ಐದನೇ ಸ್ಥಾನದಲ್ಲಿದ್ದರೆ, ಪಕ್ಷೇತರ ಅಭ್ಯರ್ಥಿಗೆ 1 ಮತ ನೀಡಲಾಗಿದೆ. ಈ ಬಾರಿ ವಿನೂತನವಾಗಿ ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕರ ಚುನಾವಣೆಗೆ Rtv Kannada ವತಿಯಿಂದ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಸಿಬ್ಬಂದಿ ಹಾಗೂ ಕಾರ್ಮಿಕರು, ಪಕ್ಷದ ಎಲ್ಲ ಮುಖಂಡರು ಸೇರಿ ಚುನಾವಣಾ ಪೂರ್ವ ಸಮೀಕ್ಷೆಗೆ ಬೆಂಬಲ ನೀಡಿರೋದ್ರಿಂದ ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕರ ಚುನಾವಣೆಯ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಚುನಾವಣೆಗೆ ಮೊದಲು ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಮತದಾನ ಮಾಡಿದ್ದಾರೆ. ಅಲ್ಲದೆ ಈ ಚುನಾವಣೆಯಲ್ಲಿ ಎಐಟಿಯುಸಿ ಪಕ್ಷಕ್ಕೆ ಸಿಬ್ಬಂದಿ ಹಾಗೂ ಕಾರ್ಮಿಕರು ಬಹುಮತ ನೀಡಿದ್ದಾರೆ. ಇನ್ನು ಇದು ಚುನಾವಣಾ ಪೂರ್ವ ಸಮೀಕ್ಷೆಯಾಗಿದ್ದು, ಈ ತೀರ್ಮಾನವೇ ಅಂತಿಮವಲ್ಲ. ಸಿಬ್ಬಂದಿ ಹಾಗೂ ಕಾರ್ಮಿಕರು ಈಗಾಗಲೇ ತಮ್ಮ ಪಕ್ಷದಲ್ಲಿ ಅಭ್ಯರ್ಥಿಗೆ ಮತ ಚಲಾಯಿಸಿದ್ದಾರೆ. ಆ ಫಲಿತಾಂಶ ಬಂದ ನಂತರವಷ್ಟೇ ಸಿಬ್ಬಂದಿ ಹಾಗೂ ಕಾರ್ಮಿಕರ ಸಂಘದ ಪಕ್ಷದ ಭವಿಷ್ಯ ನಿರ್ಧಾರವಾಗಲಿದೆ. ಅಂತಿಮ ತೀರ್ಮಾನ ಚಿನ್ನದ ಗಣಿ ಕಾರ್ಮಿಕರದ್ದಾಗಿರುತ್ತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.